ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ನಾಲ್ಕನೆಯ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ಇದೀಗ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪ್ರಕಟಪಡಿಸಿದ್ದಾರೆ. ಹೌದು, ಖಾಲಿ ಉಳಿದಿರುವ ಸೀಟುಗಳ ಸಂಖ್ಯೆಯನ್ನು ಕಾಲೇಜು ಸಹಿತ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದೆ ಅನ್ನುವಂಥ ವಿವರಗಳನ್ನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಸಿಎಸ್ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಿ ಇದೀಗ ನಿಮಗೆ ಮತ್ತೊಮ್ಮೆ ಆಪ್ಷನ್ ಎಂಟ್ರಿನ ಮಾಡೋದಕ್ಕೆ, ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ಆಪ್ಷನ್ ಎಂಟ್ರಿಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ, ಏನೇನು ವಿವರಗಳಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತಹ ವಿವರಗಳನ್ನು ತಿಳಿತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಧಿಕೃತ ವೆಬ್ಸೈಟ್ನ ಮೇಲೆ ನಾನು ಕ್ಲಿಕ್ ಮಾಡಿಕೊಂಡಿದ್ದೀನಿ. ಸೊ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ ಸಿಎಸ್ಎಲ್ನ ಈ ಒಂದು ವ್ಯಾಪ್ತಿನಲ್ಲಿ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥದ್ದು. ಈಗಾಗಲೇ ಮೊದಲ ಮೂರು ಸುತ್ತುಗಳ ಒಂದು ದಾಖಲಾತಿ ಪರಿಶೀಲನೆ, ಹಾಗೆ ನಾಲ್ಕನೇ ಸುತ್ತಿನ ಅರ್ಹತಾ ಪಟ್ಟಿ ಆಯಿತು, ಹಾಗೆ ಮೂರು ಸುತ್ತುಗಳ ಅಡ್ಮಿಷನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆಗಿ ನಾಲ್ಕನೇ ಸುತ್ತಿಗೆ ಈಗ ಇಲಾಖೆ ಒಂದು ಏನು ಮುಂದಡಿಯನ್ನು ಇಡ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣ. ಸಿಎಸ್ಎಲ್ ಮೇಲೆ ಕ್ಲಿಕ್ ಮಾಡಿಕೊಂಡಿದ್ದೀನಿ, ಗಮನಿಸ್ತಾ ಇದ್ದೀರಿ. ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಬರುತ್ತೆ. ಗಮನಿಸ್ತಾ ಇದ್ರಿ, ಇಲ್ಲಿ B.Ed 2023-24 third round seat allotment ಅಂತ ಏನಿತ್ತು ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ರಿ. ಎಸ್, ಗಮನಿಸ್ತಾ ಇದ್ರಿ, arts seats remaining, science seats remaining ಅಂತ ಕಾಣ್ತಾ ಇದೆ. ಸೊ ಆ ಪೈಕಿ ನಾನು ಆರ್ಟ್ಸ್ ರಿಮೈನಿಂಗ್ ಸೀಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಟ್ಸ್ ರಿಮೈನಿಂಗ್ ಸೀಟ್ಗಳು ಎಷ್ಟೆಷ್ಟಿದೆ, ಯಾವ್ಯಾವ ಕಾಲೇಜುಗಳಲ್ಲಿ ಅನ್ನುವಂಥ ವಿವರಗಳನ್ನು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀವಿ ನಾವು. ಸೊ ಬೇರೆ ಬೇರೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಆದಂತಹ ಸೀಟ್ಗಳಿದೆ. ಉದಾಹರಣೆ ಹೇಳೋದಾದ್ರೆ ಧಾರವಾಡದಲ್ಲಿ ಎಲ್ಲ ಸೇರಿ ಆರ್ಟ್ಸ್ನವರಿಗೆ ಒಂದು 17 ಸೀಟ್ ಉಳ್ಕೊಂಡಿದೆ, ಹಾಗೆ ಸೈನ್ಸ್ನವರಿಗೆ ಒಂದು 20 ಸೀಟು, ಅಂದ್ರೆ ಆರ್ಟ್ಸ್ ಮತ್ತು ಸೈನ್ಸ್ ಸೇರಿ ಒಂದು 40 ಸೀಟ್ ಇನ್ನೂ ಉಳ್ಕೊಂಡಿರುವಂತದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೀರಿಯಲ್ ನಂಬರ್ 90ರಲ್ಲಿ Bhanuprakash PV college of education, SH road, Honnali, taluk ದಾವಣಗೆರೆನಲ್ಲಿ, ಹೊನ್ನಾಳಿನಲ್ಲಿ ಜನರಲ್ನಲ್ಲಿ 7 ಇದೆ. 7, 3, 10, 11, 12, 13, 16, 18, 19 ಸೀಟ್ ಇದೆ. ಇನ್ನೂ ಕೂಡ 19 ಸೀಟ್ಗಳು ಉಳ್ಕೊಂಡಿದೆ. ಹಿಂಗೆ ಕೆಲವೊಂದು ಕಾಲೇಜುಗಳಲ್ಲಿ ಹೆಚ್ಚಿನ ಸೀಟ್ಗಳನ್ನು ನಾವು ಗಮನಿಸ್ತಾ ಇದ್ವಿ, ಕೆಲವು ಕಾಲೇಜುಗಳಲ್ಲಿ ಸೀಟಿನ ಪ್ರಮಾಣ ತುಂಬಾ ಕಡಿಮೆ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಅದೇನೇ ಆಗಿದ್ರು ಕೂಡ ನೀವೇನಾದರೂ ಫೋರ್ತ್ ರೌಂಡ್ ಆಸ್ಪಿರೆಂಟ್ ಆಗಿದ್ರಿ ಅಂತಂದ್ರೆ ನೀವು ಈ ಒಂದು ಲಿಸ್ಟನ್ನು ನೋಡಿಕೊಂಡು, ಈ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು, ನೀವು ಯಾವ ಕಾಲೇಜಲ್ಲಿ ಸೀಟ್ಗಳು ಹೆಚ್ಚಿದೆ ಅನ್ನೋದನ್ನು ನೋಡಿಕೊಂಡು ನೀವು ಅಗೇನ್ ಮತ್ತೊಮ್ಮೆ ಆಪ್ಷನ್ ಎಂಟ್ರಿನ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೈನ್ಸ್ ಸೀಟ್ಸ್ ರಿಮೈನಿಂಗ್ ಅನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಕೆಲವೊಂದು ಕಾಲೇಜುಗಳಲ್ಲಿ ಹೆಚ್ಚಿದೆ, ಕೆಲವೊಂದು ಕಾಲೇಜುಗಳಲ್ಲಿ ಕಡಿಮೆ ಇದೆ. ಆಯಾ ಕಾಲೇಜಿಗೆ ಸಂಬಂಧಪಟ್ಟಂತೆ ವ್ಯತ್ಯಾಸವಾಗುತ್ತೆ. ಗಮನಿಸ್ತಾ ಇದ್ರೆ ಸೀರಿಯಲ್ ನಂಬರ್ 27ರಲ್ಲಿ ನೋಡಿ. So Rajiv Gandhi college of education ಅಲ್ಲಿ 13, 14, 15, 16, 17, 17, 4, 21, 23, 24, 25 ಸೀಟ್ಗಳು ಉಳ್ಕೊಂಡಿರುವಂಥದ್ದು. ಸೊ ಹಿಂಗೆ ಪ್ರತಿ ಕಾಲೇಜ್ನಲ್ಲೂ ಕೂಡ ಹೆಚ್ಚು ಸೀಟ್ಗಳು ಉಳ್ಕೊಂಡಿದೆ. ಬೆಂಗಳೂರಿನಲ್ಲಂತೂ ಸಿಕ್ಕಾಪಟ್ಟೆ ಸೀಟ್ಗಳು ಉಳ್ಕೊಂಡಿದ್ದಾವೆ. ಸೊ ಬೇರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಕಡಿಮೆ ಇದ್ದಾವೆ. ಹಾಗಾಗಿ ನಿಮ್ಗೆ ಎಲ್ಲಿ ಬೇಕು ಆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಿ, ಸರಿಯಾಗಿ ನೋಡಿಕೊಂಡು. ಅಗೇನ್ ಇಲ್ಲಿ ಲಾಗಿನ್ ಅನ್ನು ಮಾಡಿ, ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ಬಿಟ್ಟು ಲಾಗಿನ್ ಮಾಡಿ. ಅಗೇನ್ ಮತ್ತೊಂದ್ಸಲ ನೀವು ಸರಿಯಾಗಿ Option entry ಯನ್ನು ಮಾಡಿ, ಎಷ್ಟು ಸೀಟ್ಗಳಿದೆ ಅನ್ನೋದನ್ನು ನೋಡ್ಕೊಳ್ಳಿ, ಕ್ರಮಬದ್ಧವಾಗಿ ಮಾಡ್ಕೊಳ್ಳಿ. ಅದನ್ನು ಒಂದ್ಸಲ ನೀವು Option entry ಯನ್ನು ಸರಿಯಾಗಿ ಮಾಡಿದ್ರಿ ಅಂದರೆ ನೀವು ಮತ್ತೆ ಈ ರೌಂಡ್ನಲ್ಲಿ ಕೂಡ ಸೀಟನ್ನು ಪಡೆಯೋದಕ್ಕೆ ನಿಮ್ಗೆ ಅವಕಾಶಗಳಿರುತ್ತೆ ಅನ್ನೋದನ್ನು ಗಮನಿಸಿ ಅಂತ ಹೇಳ್ತಾ, ಸೊ ಎರಡು ಸೀಟ್ ಮ್ಯಾಟ್ರಿಕ್ಸನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕಿರ್ತೀನಿ, ಡಿಸ್ಪ್ಲೇ ಮೇಲೆ ಕೂಡ ಕಾಣಿಸ್ತಾ ಇದೆ ನಿಮಗೆ. ಸೊ ಅಲ್ಲಿಂದ ಯೂಸ್ ಮಾಡ್ಕೊಳ್ಳಿ. ಹಾಗೆ ಅದನ್ನು ಸರಿಯಾಗಿ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು, ನೀವು ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು Option entry ನ ಮಾಡಿ ಮುಗಿಸಿ ಅಂತ ಹೇಳ್ತಾ, ಈ ಕುರಿತಾದ ಇನ್ನಷ್ಟು ವಿವರಗಳನ್ನು ಮತ್ತೆ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.